ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಶಿಕ್ಷಣ ಇಲಾಖೆ ವತಿಯಿಂದ ಗದಗದಲ್ಲಿಂದು ಹಮ್ಮಿಕೊಂಡಿದ್ದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ರಾಜ್ಯಮಟ್ಟದ ಮಲ್ಲಕಂಬ ಕ್ರೀಡಾಕೂಟಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ಕೆ ಪಾಟೀಲ್ ಚಾಲನೆ ನೀಡಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ್, ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಆರ್ಎಸ್ ಬುರುಡಿ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಸವರಾಜ ಬಳ್ಳಾರಿ, ಯುವಜನ ಮತ್ತು ಕ್ರೀಡಾ ಇಲಾಖೆ ನಿರ್ದೇಶಕ ಶರಣು ಗೋಗೇರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಎಚ್ಕೆ ಪಾಟೀಲ್, ಮಲ್ಲಕಂಬ ಶ್ರೇಷ್ಠ ಕ್ರೀಡೆ, ಭಾರತೀಯ ಕ್ರೀಡೆಯನ್ನು ಹೆಚ್ಚು ಪ್ರೋತ್ಸಾಹ ಮಾಡಬೇಕಾಗಿದೆ. ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಗುರುತಿಸಲು ಮಲ್ಲಕಂಬ ಕ್ರೀಡಾಕೂಟ ಆಯೋಜಿಸಿರುವುದು ಶ್ಲಾಘನೀಯ.
ವಿನಂತಿ ಮಾಡ್ತೀನಿ ಅವ್ರಿಗೆ, ನಮ್ಮ ಕ್ರೀಡಾ ಇಲಾಖೆಯವರಿಗೆ, ಮಕ್ಕಳಿಗೆ ಏನು ಅನುಕೂಲ ಆಗದ ಹಾಗೆ ನೋಡ್ಕೊಳ್ಳಿ.
ಕ್ರೀಡಾಪಟುಗಳು ಉತ್ತಮ ಕ್ರೀಡಾ ಮನೋಭಾವ ಹೊಂದಬೇಕು. ಸೋಲು ಗೆಲುವು ಸಹಜ, ಎಲ್ಲರೂ ಕ್ರೀಡೆಯಲ್ಲಿ ಪಾಲ್ಗೊಳ್ಳಿ ಎಂದು ಹೇಳಿದರು.
ಒಳ್ಳೆಯ ರೀತಿಯ ಉತ್ತಮವಾದ ಕ್ರೀಡಾ ಮನೋಭಾವದಿಂದ ಈ ಮಲ್ಲಕೂಟ ರಾಜ್ಯ ಮಟ್ಟದ ಕ್ರೀಡಾಕೂಟ ಯಶಸ್ವಿಯಾಗಲಿ ಅಂಥೇಳಿ ಮಲ್ಲಕಂಬದ ಎಲ್ಲ ಕ್ರೀಡಾಪಟುಗಳಿಗೆ ನನ್ನ ಶುಭಾಶಯಗಳನ್ನು ಈ ಸಂದರ್ಭದೊಳಗೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ರತ್ನ ಸಾಗೋಟಿ, ಸ್ವಾಮಿ ವಿವೇಕಾನಂದ ಯೋಗ ಮತ್ತು ಮಲ್ಲಕಂಬ ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡೆಯುತ್ತಿದ್ದು, ಕ್ರೀಡಾಕೂಟದಲ್ಲಿ ಕೂರ್ಮಾಸನ, ಪದ್ಮಾಸನ ಸೇರಿದಂತೆ ವಿವಿಧ ಆಸನಗಳನ್ನು ಪ್ರದರ್ಶಿಸಲಾಯಿತು ಎಂದು ಹೇಳಿದರು.
ನಾನು ಟೆಂತು, ಈಗ ಎಸ್ ಎಸ್ ಎಲ್ ಸಿ ಓದ್ತಿದ್ದೀನಿ. ಇದನ್ನ ಮಾಡೋದ್ರಿಂದ ಆರೋಗ್ಯ ಎಲ್ಲ ಹೆಲ್ದಿ ಆಗಿರ್ತೀವಿ. ಇದರಿಂದ ಬೆನಿಫಿಟ್ ಅಂದ್ರೆ ಹೆಲ್ದಿ ಆಗಿರ್ತೀವಿ. ಇದ್ ಮಾಡ್ರಿ ಎಲ್ಲಾರು, ಮಲ್ಲಕಂಬ ಮಾಡಿ ಬೆಳೆಸ್ರಿ ಉಳಿಸ್ರಿ.
ಮತ್ತೆ ಸಾಯಂ
ಇನ್ನೋರ್ವ ವಿದ್ಯಾರ್ಥಿನಿ ಪದ್ಮ ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಕಳೆದ ನಾಲ್ಕು ವರ್ಷಗಳಿಂದ ಮಲ್ಲಕಂಬ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ಮಧ್ಯಪ್ರದೇಶ, ಬಿಹಾರದಲ್ಲಿ ನಡೆದ ಖೇಲೋ ಇಂಡಿಯಾ ಮಲ್ಲಕಂಬ ಸ್ಪರ್ಧೆಯಲ್ಲೂ ಭಾಗವಹಿಸಿದ್ದಾಗಿ ತಿಳಿಸಿದರು.
ಮಾಡಿದ್ದೇವೆ. ಅದರಲ್ಲಿ ಚಕೋರಾಸನ, ಕೋನಾಸನ ಮತ್ತೆ ಕುರುಮಾಸನ ಇತ್ಯಾದಿ ಆಸನಗಳನ್ನು ಮಾಡಿದ್ದೇವೆ ಸರ್. ಮಾಡ್ಕೋತ ಬಂದ್ರೇನೆ ಈಸಿ ಆಗತ್ತೆ. ಆ ಒಮ್ಮೆ ಬರೋಣಂತಲೇ ಟಫ್ ಆಗತ್ತೆ ಸರ್. ಪ್ರಾಕ್ಟೀಸ್ ಹೆಂಗ್ ಮಾಡ್ತೀವಿ ಹಂಗೆ ಬರತ್ತೆ ಸರ್.
ಮಲ್ಲಕಂಬ ಕ್ರೀಡಾಕೂಟ
ಆರ್ಎಸ್ ಬುರುಡಿ, ಗದಗ ಜಿಲ್ಲೆಯಲ್ಲಿ ರಾಜ್ಯಮಟ್ಟದ ಮಲ್ಲಕಂಬ ಸ್ಪರ್ಧೆ ಆಯೋಜಿಸಲಾಗಿದೆ. ಇಪ್ಪತ್ತು ಜಿಲ್ಲೆಗಳಿಂದ ಮುನ್ನೂರ ಹತ್ತು ಕ್ರೀಡಾಪಟುಗಳು ಪಾಲ್ಗೊಂಡಿದ್ದಾರೆ. ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಲು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಮಲ್ಲಕಂಬಕ್ಕೆ ವಿಶೇಷ ಪ್ರಾಶಸ್ತ್ಯ ಇದೆ. ಇಲ್ಲಿನ ಅನೇಕ ಸಂಘ ಸಂಸ್ಥೆಗಳು ಮತ್ತು ಶಾಲೆಗಳಲ್ಲಿ ಮಲ್ಲಕಂಬವನ್ನು ಬಹಳ ಯಶಸ್ವಿಯಾಗಿ ನಮ್ಮ ತರಬೇತಿದಾರರು ತರಬೇತಿಯನ್ನು ನೀಡ್ತಾ ಇದ್ದಾರೆ. ಆ ಮಲ್ಲಕಂಬವನ್ನು ಯಶಸ್ವಿಯಾಗಿ ಸಂಘಟಿಸಲಿಕ್ಕೆ ನಾವು ವಿವಿಧ ತಂಡಗಳನ್ನು ಮಾಡಿದ್ದೇವೆ.
ಇದೇ ಸಂದರ್ಭದಲ್ಲಿ ಹದಿನಾಲ್ಕು ಮತ್ತು ಹದಿನೇಳು ವರ್ಷ ವಯೋಮಾನದ ಮಲ್ಲಕಂಬ ಸ್ಪರ್ಧಿಗಳು ವಿವಿಧ ಆಸನ ಪ್ರದರ್ಶಿಸಿದರು.